ಮಹತ್ವದ ಲೇಖಕ ಅಂದ್ರೆ ಯಾರು? ಯಾರನ್ನ ನಾವು ಮಹತ್ವದ ಲೇಖಕ ಅಂತ ಕರಿಬೇಕು ಭಾರತೀಯ ಸಂದರ್ಭದಲ್ಲಿ? ಆತ್ಮೀಯರೇ, ಇಂಥ ಸಂದರ್ಭಗಳಲ್ಲಿ ಮಾತನಾಡಬೇಕಾದ್ರೆ ನನಗೊಂದು ಸಣ್ಣ ಕತೆ ನೆನಪಾಗ್ತದೆ. ಏನಪ್ಪ ಅಂದರೆ, ಅದನ್ನು ಹೇಳಿ ನನ್ನ ಮಾತುಗಳನ್ನು ಆರಂಭಿಸ್ತೀನಿ. ಏನು ಆ ಸಣ್ಣ ಕತೆ ಅಂದರೆ, ಅದೊಂದು ಹುಲಿ ಮತ್ತು ಮನುಷ್ಯನ ಕತೆ. ಹುಲಿ ಮೇಲೆ ಮನುಷ್ಯ ಕೂತು ಸವಾರಿ ಮಾಡ್ತಾ ಇರ್ತಾನೆ. ಸವಾರಿ ಮಾಡಿ ಆ ಹುಲಿ ಮತ್ತು ಮನುಷ್ಯ ಮಾತನಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಮನುಷ್ಯ ಹೇಳ್ತಾನೆ, ಏ ಹುಲಿ, ಭಾಳ ದೊಡ್ಡ ತಾಕತ್ತಿದೆ ಅಂತ ಹೇಳ್ತೀಯಲ್ಲಪ್ಪ, ನಾನು ದೊಡ್ಡ ವ್ಯಾಘ್ರ ಅಂತ, ನೋಡು ನಿನ್ನನ್ನು ನಾನು ಪಳಗಿಸಿ ನಿನ್ನ ಮೇಲೆ ಸವಾರಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ಒಂದು ಚಿತ್ರವನ್ನು ತೋರಿಸ್ತದೆ. ಆಗ ಆ ಹುಲಿ ಮಾತಾಡ್ತದೆ, ಲೇ ದಡ್ಡ ಮನುಷ್ಯ, ಈ ಚಿತ್ರವನ್ನು ಬಿಡಿಸುವ ಹಾಳೆ ಮತ್ತು ಲೇಖನಿ ನಿನ್ನ ಕೈಲೈತಪ್ಪ, ಅದಕ್ಕೆ ನೀನೇನು ಮಾಡ್ತಿದ್ಯಾ, ನನ್ನ ಮೇಲೆ ನೀನು ಕೂತಿರೋ ಚಿತ್ರವನ್ನು ಬಿಡಿಸ್ತಾ ಇದ್ಯಾ? ಮುಂದೊಂದು ದಿನ ನನ್ನ ಕೈಲಿ ಹಾಳೆ ಮತ್ತು ಲೇಖನಿ ಬಂದರೆ ನಾನೇನು ಮಾಡ್ತೀನಿ ಗೊತ್ತಾ, ಮನುಷ್ಯನ ಮೇಲೆ ಹುಲಿ ಕೂತಿರುವ ಚಿತ್ರವನ್ನು ಬಿಡಿಸ್ತೀನಿ ಅಂತ ಹೇಳ್ತಂತೆ. ಹಾಗೆ ಭಾರತದಲ್ಲಿ ಮನುಷ್ಯನ ಮೇಲೆ ಕೂತು ಹುಲಿಯಾಗಿ ಸವಾರಿ ಮಾಡಿದ ಏಕೈಕ ವ್ಯಕ್ತಿ Baba Saheb doctor BR Ambedkar. ಅವರ ಕಾರಣದಿಂದ ಇವತ್ತು ನಾವೆಲ್ಲ ಇಲ್ಲಿ ಮಾತನಾಡ್ತಾ ಇದ್ದೀವಿ. ಅಂಥ ವ್ಯಕ್ತಿಯನ್ನು ನೆನೆಸ್ಕೊಳ್ತಾ ನನ್ನ ಮಾತುಗಳನ್ನು ಬಹುಶಃ ಒಂದು ಕವಿತೆಯನ್ನು ಹೇಳೋ ಮೂಲಕ ಆರಂಭಿಸ್ತೀನಿ ಅನಿಸುತ್ತೆ. ಅಮ್ಮ ಅಮ್ಮ ಎಷ್ಟು ದಿನ ಹೀಗೆ ಕಾಯುತ್ತ ನಿಲ್ಲೋಣ, ಅಮ್ಮ ಎಷ್ಟು ದಿನ ಹೀಗೆ ಕಾಯುತ್ತ ನಿಲ್ಲೋಣ, ಹಜಾರದಲ್ಲಿ ಕೂತು ಇನಿದನಿಗೆ ಕಾದು ಎದೆಹಾಲು ನೀಡೋ ಹದಿಬದೆಗೆ ಹುಡುಕಿ ತಲೆಬಾಗಿಲು ತಳ್ಳಿ ಅಂಗಳಕ್ಕೆ ಬಂದಿದ್ದೇವೆ. ಹೆತ್ತ ಕಂಡಗಳು ಸತ್ತು ಮಲೆದುಂಬಿ ಉಕ್ಕಿ ಹರಿದ ಎದೆಹಾಲು ಕೆಚ್ಚಲಿಂದ ಬಚ್ಚಲಿಗೆ ಅರಿಯುವುದ ಕಂಡು ಒಣಗಿದ ಬಾಯಿ ಚಪ್ಪರಿಸುತ್ತಾ ಒಳಗೊಳಗೆ ಬಿಕ್ಕುತ್ತಿದ್ದೇವೆ. ಉಕ್ಕುಕ್ಕಿ ಬಂದ ದುಃಖದ ಬಾವಿಯ ನೀರು ಸೇದಿ ಸೇದಿ ನಿನ್ನ ತೋಟದ ತುಂಬ ಹರಿಸಿದ್ದೇವೆ. ಅಮ್ಮ ಅಮ್ಮ ಹೇಳು, ಇನ್ನೆಷ್ಟು ದಿನ ವನವಾಸ ಅಜ್ಞಾತವಾಸಗಳ ಬೇಲಿ ಮುಗಿದ ಮರುದಿನವೇ ನಮ್ಮ ಪಾಲಿನ ಅನ್ನ ಬಟ್ಟೆಗಳ ಕೇಳಿ ಅಡ್ಡವಿರುವ ಬೇಲಿಯ ಒಂದೊಂದೇ ಬೇರುಗಳ ಬಿಡಿಸಿ ದೂರ ಬಹುದೂರ ಎಸೆಯಬೇಕೆಂದಿದ್ದೇವೆ. ಮತ್ತೆಂದೂ ಈ ತೋಟದಲ್ಲೆಲ್ಲೂ ಚಿಗುರದಂತೆ ಕಣ್ಣು ಕುಕ್ಕುವ ಹೂಗಳ ದುರ್ನಾತ ಹರಡದಂತೆ ಸಡಗರದಿ ಸುಡಬೇಕೆಂದಿದ್ದೇವೆ ತಾಯೇ. ನಮ್ಮ ತಾತ ಮುತ್ತಾತರು ಮಣ್ಣಿನ ಕಣಕಣವ ಕಣ್ಣೀರಲ್ಲಿ ಕಲಸಿ ಎಂಟೆ ತೊಂಟೆಗಳ ಬೆರೆಸಿ ಕಟ್ಟಿರುವ 25 ಅಂಕಣದ 8 ಬಾಗಿಲಿನ ಈ ಮನೆಯ ಜಂತೆ ಜಂತೆಗಳಲ್ಲಿ ತೊಲೆಗಂಬ ರಿಪೀಸುಗಳಲ್ಲಿ ನಮ್ಮದೂ ಪಾಲಿದೆ. 8 ಬಾಗಿಲಿನ ಈ ಮನೆಯ ಜಂತೆ ಜಂತೆಗಳಲ್ಲಿ ತೊಲೆಗಂಬ ರಿಪೀಸುಗಳಲ್ಲಿ ನಮ್ಮದೂ ಪಾಲಿದೆ. ಅದಕ್ಕೆ ತಲೆಬಾಗಿಲು ತಳ್ಳಿ ಅಂಗಳಿದು ಬಂದು ನಿಂತಿದ್ದೀನಿ, ಹೇಳು ಇನ್ನೆಷ್ಟು ದಿನ ಕಾಯುತ್ತಾ ನಿಲ್ಲೋಣ, ಇನ್ನೆಷ್ಟು ದಿನ ಕಾಯುತ್ತಾ ನಿಲ್ಲೋಣ. ಇದರ ಮೂಲ ಕರ್ತೃ ಡಾಕ್ಟರ್ ಎಲ್ ಹನುಮಂತಯ್ಯಜಿ ಇಲ್ಲೇ ಇದ್ದಾರೆ, ಇಂಥ ಮಹತ್ವವಾದ ಕವಿತೆಯನ್ನು ಕೊಟ್ಟಿರೋರು. ನಾನು ಯಾಕೆ ಈ ಪದ್ಯವನ್ನು ಓದಿ ನನ್ನ ಮಾತುಗಳನ್ನು ಆರಂಭಿಸ್ತಾ ಇದ್ದೀನಿ ಅಂದರೆ, 70ರ ದಶಕದ ಒಳಗೆ ಈ ಕವಿತೆಯನ್ನು ಇಟ್ಟು ನೋಡಿದಾಗ ಒಟ್ಟು ಭಾರತಾಂಬೆಯ ಜೊತೆಗೆ ಸಂಧಾನ ಮಾಡುತ್ತಿರುವ ಕವಿತೆಯಾಗಿಯೂ, 90ರ ಕಾಲಘಟ್ಟದಲ್ಲಿ ಈ ಕವಿತೆಯನ್ನು ಇಟ್ಟು ನೋಡಿದಾಗ ದಲಿತಾಂಬೆಯ ಜೊತೆಗೆ ತನ್ನ ಪಾಲನ್ನು ಕೇಳುತ್ತಿರುವ ಒಳನೋಟವಾಗಿ ಇದು ನಮಗೆ ಕಾಣ್ತದೆ. ಹಾಗಾಗಿಯೇ ಇಂಥ ಪ್ರಶ್ನೆಗಳ ಮೂಲಕ ನಾವು ಇವತ್ತಿನ 50ರ ಸಂಭ್ರಮವನ್ನು ಎದುರುಗೊಳ್ಳಬೇಕಾಗಿದೆ ಅಂತೇಳಿ ನನಗೆ ಅನಿಸ್ತದೆ. ಆತ್ಮೀಯರೇ, 50 ವರ್ಷಗಳ ಯಾತ್ರೆ ಬಹಳ ಸುಲಭವಾದದ್ದಲ್ಲ. ಅದು ನಮ್ಮಂಥ ಅನೇಕ ಜನರನ್ನು ಆ ಕಾಲಘಟ್ಟದಲ್ಲಿ ಹುಟ್ಟದೇ ಇರುವ ನಮ್ಮೆಲ್ಲರನ್ನೂ ಪ್ರಭಾವಿಸಿದೆ, ಈಗಲೂ ಪ್ರಭಾವಿಸುತ್ತಿದೆ. ನಮ್ಮ ಬರಹ, ಬದುಕು, ಭಾಷಣಗಳಲ್ಲಿ ಒಳಸುಳಿಯಾಗಿ ಹರಿಯುತ್ತಲೇ ಇದೆ. ಆದರೆ ನನಗೆ ಕಾಡೋ ಬಹಳ ಮುಖ್ಯವಾದ ಪ್ರಶ್ನೆ ಏನಪ್ಪಾ ಅಂದರೆ, ದಲಿತ ಚಳುವಳಿ ಕೇಂದ್ರೀಕರಣಗೊಂಡ ಚಳುವಳಿಯ, ವಿಕೇಂದ್ರೀಕರಣಗೊಂಡ ಚಳುವಳಿಯ? ಇದು ನನಗೆ ಕಾಡೋ ಬಹಳ ದೊಡ್ಡ ಪ್ರಶ್ನೆ. ಯಾಕಂದ್ರೆ ದಲಿತ ಚಳುವಳಿಯ ಕಾಲಘಟ್ಟದ ಮುಂದುವರೆದ ಭಾಗವಾಗಿ ಒಳ ಮೀಸಲಾತಿ ಚಳುವಳಿ ತನ್ನ ಪ್ರವರ್ಧಮಾನವಾದನ್ನ ಇರುವ ಸಂದರ್ಭದಲ್ಲಿ ನನ್ನಂತವನು ಅದಕ್ಕೆ ಅನುಸಂಧಾನವನ್ನು ಗೊಳ್ತಾ ಇದ್ದೀನಿ. ಅದು ಕಾಲದ ತುರ್ತು ಅಥವಾ ಅದೊಂದು ಸಾಮಾಜಿಕ ತುರ್ತು ಕೂಡ ಆಗಿದೆ. ಹೀಗೆ 90ರ ದಶಕದಲ್ಲಿ ವಿಕೇಂದ್ರೀಕರಣಗೊಂಡಂತಹ ಒಳ ಮೀಸಲಾತಿ ಚಳುವಳಿ ಮತ್ತು ಅದನಂತರದಲ್ಲಿ ಆದಂತಹ ಆಶಯಗಳ ಪಲ್ಲಟದ ಒಳಗೆ, ಸಾಹಿತ್ಯದ ಆಶಯದಲ್ಲಿ ಆದ ಪಲ್ಲಟಗಳು, ಸಾಹಿತ್ಯದ ವಸ್ತುಗಳಲ್ಲಿ ಆದ ಬದಲಾವಣೆಗಳನ್ನು ಇವತ್ತಿನ ದಲಿತ ಸಾಹಿತ್ಯ ಮತ್ತು ಚಳುವಳಿ 50ರ ಸಂಭ್ರಮದ ಭಾಗವಾಗಿ ನೋಡಲಾಗ್ತಿದ್ಯಾ, ಅಥವಾ ಅದನ್ನು ಪ್ರತ್ಯೇಕ ಭಾಗವಾಗಿ ನಾವು ನೋಡಲಾಗ್ತಿದ್ಯಾ? ಒಳ ಮೀಸಲಾತಿ ಚಳುವಳಿ ಮತ್ತು ಆಶಯ ಸಾಹಿತ್ಯವನ್ನು ಒಳಗೊಳ್ಳದೆ ಹೋದರೆ ದಲಿತ ಸಾಹಿತ್ಯ ಚಳುವಳಿ 50 ವರ್ಷಗಳ ಸಂಭ್ರಮವನ್ನು ಸಾರ್ಥಕತೆಯಿಂದ ನಿರೂಪಿಸಿಕೊಳ್ಳಲಿಕ್ಕೆ ಸಾಧ್ಯವಿದೆಯಾ ಎಂಬ ಮೂಲ ಪ್ರಶ್ನೆನ ನಾವು ಹಾಕೋಬೇಕಾಗ್ತದೆ. ಬಹುಶಃ ಅಂತ ಮೂಲ ಪ್ರಶ್ನೆ ಮುಖ್ಯವಾಗಿದ್ದೇ ಆದಲ್ಲಿ ಇವತ್ತು ಒಂದು ದಿನ ಅದೊಂದು ಗೋಷ್ಠಿಯ ರೂಪದಲ್ಲಾದರೂ ಚಾರಿತ್ರಿಕ ಪ್ರಶ್ನೆಗಳು ನಮ್ಮೆದುರಿಗೆ ತೆರೆದುಕೊಳ್ಬೇಕಾಗಿತ್ತು. ಅಂತ ಚಾರಿತ್ರಿಕ ಪ್ರಶ್ನೆಗಳನ್ನ ಇಲ್ಲಿ ಪಕ್ಕಕ್ಕೆ ಸರಿಸಲಾಗಿದೆ. ಬಹುಶಃ ಮುಂದಿನ ದಿನಗಳಲ್ಲಾದರೂ ಕೂಡ ಬಹುಸಂಖ್ಯಾತ ಸಮುದಾಯ ಒಂದು ದಲಿತಾಂಬೆಯ ಎದುರು ಮಂಡಿಯೂರಿ ತನ್ನ ಹಕ್ಕೊತ್ತಾಯಗಳನ್ನು ಕೇಳಿದಂತಹ ಹಾಗೂ ತನ್ನ ಕಾಲಘಟ್ಟದ ಎಲ್ಲ ಪ್ರಮುಖ ಬರಹಗಾರರನ್ನು ಅದರತ್ತ ಚಿಂತಿಸುವ ಹಾಗೆ, ಪ್ರಭಾವಿಸುವ ಹಾಗೆ, ಇದು ಬಹಳ ಸಮಾಜದ ಬಹಳ ಮುಖ್ಯವಾದ ಮತ್ತು ಸಾಂಸ್ಕೃತಿಕವಾದ ಬಹಳ ಮುಖ್ಯ ಚರ್ಚೆ ಅಂತೇಳಿ ಮಾತನಾಡುವ ಹಾಗೆ ಮಾಡಿದಂತಹ ಒಂದು ಕಾಲಘಟ್ಟದ ಹೋರಾಟವನ್ನು ಒಳಗೊಳ್ಳದೆ ಹೋದರೆ ದಲಿತ 50 ಎಂಬುವಂಥದ್ದು ಬಹುಶಃ ಅಪೂರ್ಣ ಆಗ್ತದೆ ಎನ್ನುವಂಥದ್ದು ನನ್ನ ತಿಳುವಳಿಕೆ. ಈಗಾಗಲೇ ನಮ್ಮ ಹಿರಿಯರೆಲ್ಲರೂ ಕೂಡ ಬಹಳ ಅದರ ಹುಟ್ಟು ಬೆಳವಣಿಗೆ ಆದಿಯನ್ನು ನಮ್ಮ ಮುಂದೆ ತೆರೆದಿಡೋ ಪ್ರಯತ್ನವನ್ನು ಮಾಡಿದ್ದೇವೆ. ಚಳುವಳಿಯ ಪ್ರಶ್ನೆ ಇದಾದರೆ ಸಾಹಿತ್ಯದ ಸಂದರ್ಭದಲ್ಲಿ ದಲಿತಾಭಿವ್ಯಕ್ತಿ ಅನ್ನೊಂದು ಏಕಮಾದರಿಯಾದದ್ದ ನನ್ನೆ ಬಹಳ ದೊಡ್ಡ ಚರ್ಚೆ ಆಗ್ತು, ಅಥವಾ ಅದು ಬಹುಮಾದರಿಯಾದದ್ದ, ಬಹುಮಾದರಿ ಆಶಯಾಭಿವ್ಯಕ್ತಿಯಾಗಿ ಅದು ನಮಗೆ ಬಹಳ ಪ್ರಧಾನವಾಗಿ ಕಾಣ್ತದೆ ಅಂತ. ಈ ಸಂದರ್ಭದಲ್ಲಿ ನಾನು ಯಾವಾಗಲೂ ಚರ್ಚೆ ಮಾಡ್ತಾ ಇರ್ತೀನಿ, ಮಹತ್ವದ ಲೇಖಕ ಅಂದ್ರೆ ಯಾರು, ಯಾರನ್ನ ನಾವು ಮಹತ್ವದ ಲೇಖಕ ಅಂತ ಕರಿಬೇಕು ಭಾರತೀಯ ಸಂದರ್ಭದಲ್ಲಿ?
ಭಾರತೀಯ ಸಂದರ್ಭದಲ್ಲಿ ಮಹತ್ವದ ಲೇಖಕ ಅನ್ನೋನ್ನ ನಾನು ನಿರ್ಧಾರ ಮಾಡಿಕೊಳ್ಳುವಂಥದ್ದು, ಅವನು ತನ್ನ ಬರಹದ ಮೂಲಕ ಭಾರತದ ಧಾರ್ಮಿಕತೆಯವನ್ನ ಯಾವ ನೆಲೆಯಲ್ಲಿ ಗ್ರಹಿಸ್ತಾ ಇದ್ದಾನೆ, ಭಾರತದ ಸ್ತ್ರೀಯನ್ನ ಹೇಗೆ ಅವನು ವಿಶ್ಲೇಷಿಸ್ತಾ ಇದ್ದಾನೆ, ಭಾರತದ ಕೂಲಿ ಕಾರ್ಮಿಕರು ಮತ್ತು ರೈತರನ್ನ ಅವನು ಯಾವ ರೀತಿ ವ್ಯಾಖ್ಯಾನಿಸ್ತಾ ಇದ್ದಾನೆ, ಮತ್ತು ಭಾರತದ ಜಾತಿ ವ್ಯವಸ್ಥೆ ಮತ್ತು ಅಸ್ಪೃಶ್ಯತೆ ವ್ಯವಸ್ಥೆಯನ್ನು ಯಾವ ರೀತಿ ಅವನು ಪರಿಗಣಿಸ್ತಾ ಇದ್ದಾನೆ, ತನ್ನ ನಿಲುವುಗಳನ್ನು ವ್ಯಕ್ತಪಡಿಸ್ತಾ ಇದ್ದಾನೆ, ಅದರದ ಆಧಾರದ ಮೇಲೆ ಅದು ಬಹಳ ಮಹತ್ವದ ಲೇಖಕ ಅಂತ ಹೇಳಿ. ಇದೇ ಪ್ರಶ್ನೆಯನ್ನು ನಾನು ದಲಿತ ಬರಹಗಾರರ ಒಳಗೆ ಹಾಕಿಕೊಂಡಾಗ, ದಲಿತ ಬರಹಗಾರರೆಂಬುವಂಥದ್ದು ಮೇಲ್ಮುಖ ಚಲನೆಯ ಬರಹಗಳನ್ನೇ ತನ್ನ 50 ವರ್ಷಗಳ ಜೀವಾಳವಾಗಿಯೇ ಕಟ್ಟಿದಂಥದ್ದು ದಲಿತ ಸಾಹಿತ್ಯದ ಬಹಳ ಮುಖ್ಯಧಾರೆಯ ಚರಿತ್ರೆ. ಆದರೆ ದಲಿತ ಸಮಾಜದ ಒಳಗಿನ ಇಳಿಮುಖ ಚಲನೆ ಒಂದಿದೆಯಲ್ಲ, ಬಹುಶಃ ಅದನ್ನು ಕನ್ನಡದಲ್ಲಿ ಬಹಳ ಪ್ರಧಾನವಾಗಿ ಕಟ್ಟಿದ್ದು ದಕ್ಲಕತೆ ದೇವಿ ಕಾವ್ಯದ ಮೂಲಕ KB Siddaiah ಹಾಗೂ ಏನು ಬಿದಿರಬಾಲಿಯ ಮೂಲಕ ಡಾಕ್ಟರ್ ಎಲ್ ಹನುಮಂತಯ್ಯ ಅಂತೇಳಿ ನನಗನ್ನಿಸ್ತದೆ. ನಾನೇ ಹೀಗೆ ಮಾತನಾಡುವ ಸಂದರ್ಭದಲ್ಲಿ ಅನೇಕರಿಗೆ ಅನೇಕ ಕಾರಣಗಳು ನನ್ನ ಮಾತಿನ ಹಿಂದೆ ಇರಬಹುದು ಅಂತೇಳಿ ಅನಿಸ್ಬೋದು. ಆದರೆ 50 ವರ್ಷಗಳನ್ನು ನಿಂತು ನೋಡಿದಾಗ ನನ್ನಂಥ ಸಾಹಿತ್ಯ ವಿದ್ಯಾರ್ಥಿಯೊಬ್ಬ ಸಾಹಿತ್ಯ ಚರಿತ್ರೆಯ ಒಳಗೆ ದಲಿತ ಸಾಹಿತ್ಯ ಚರಿತ್ರೆ ಮತ್ತು ಚಳುವಳಿಯ ಚರಿತ್ರೆಯನ್ನ ಪುನರ್ ಮೌಲ್ಯಮಾಪನ ಮಾಡಬೇಕಾದ, ಪುನರ್ ಕಟ್ಟಬೇಕಾದ ತುರ್ತು ಎದುರಾಗ್ತಾ ಇರ್ತದೆ. ಹನುಮಂತಯ್ಯವರು ಯಾವಾಗಲೂ ಹೇಳ್ತಾ ಇರ್ತಾರೆ, 50 ವರ್ಷ ನಾವು ಸಾಗಿದ್ದೀವಿ, ಆದರೆ ದಲಿತ ಸಾಹಿತ್ಯದಲ್ಲಿ ದಲಿತತ್ವದ ಪ್ರತಿನಿಧೀಕರಣ ಎಷ್ಟರ ಮಟ್ಟಿಗೆ ತನ್ನ ಪ್ರಭಾವವನ್ನು ಉಳಿಸಿಕೊಂಡಿದೆ, ಅಥವಾ KB Siddaiah ಎತ್ತುವಂತಹ 50 ವರ್ಷಗಳ ಸಂಭ್ರಮವನ್ನ ದಲಿತ ಮಹಿಳೆಯೊಬ್ಬಳು ವಿಶ್ಲೇಷಣೆಗೆ ಒಳಪಡಿಸಿದ್ದೇ ಆದಲ್ಲಿ ಅವಳು ಅದರಿಂದ ಪಡೆದುಕೊಂಡಂಥ ಸಾರ್ಥಕತೆಯ ಕ್ಷಣಗಳು ಅಥವಾ ಸಾರ್ಥಕತೆಯ ವಿಚಾರಧಾರೆಗಳು ಏನು? ಇಂಥ ಅನೇಕ ಪ್ರಶ್ನೆಗಳನ್ನ ನನ್ನಂಥ ಹೊಸ ತಲೆಮಾರಿನವರು ಎದುರುಗೊಳ್ಬೇಕಾಗಿದೆ. ಇವತ್ತು ನಮ್ಮೆಲ್ಲರ ಬಹಳ ದೊಡ್ಡ ಸಮಸ್ಯೆ ಏನಪ್ಪಾ ಅಂದ್ರೆ, ನಮ್ಮ ಹಿರಿಯರು ಪ್ರಸ್ತಾಪಿಸ್ತಿರುವಂಥದ್ದು ವಿಮರ್ಶೆಗಳೇ ನಡೆಯಲಿಲ್ಲ. ಬಹುಶಃ ಆಯಾ ಕಾಲಘಟ್ಟದ ಬರಹಗಳನ್ನ ಅನೇಕ ಕಾರಣಗಳಿಗೆ ಆ ಬರಹ ಹುಡ್ತವೆ, ಇರಲಿ, ಅದರ ಬಗ್ಗೆ ಚರ್ಚೆ ಮಾಡಕ್ ಹೋಗಲ್ಲ. ಆದರೆ ನಮ್ಮಂಥ ಹೊಸ ತಲೆಮಾರುಗಳು ಹಿರಿಯ ಬರಹಗಾರರನ್ನ ಕೈಗೆತ್ತಿಕೊಂಡು ನಿಷ್ಪಕ್ಷಪಾತವಾದ ವಿಮರ್ಶೆಯನ್ನ ಮಾಡಬೇಕಾದಂಥ ಜವಾಬ್ದಾರಿ ಇದೆ. 50 ವರ್ಷಗಳ ತರುವಾಯವಾದರೂ ನಾವು ಆ ಕೆಲಸವನ್ನ ಮಾಡಬೇಕು ಅಂತೇಳಿ ನನಗೆ ಅನಿಸ್ತದೆ. ಇಂಥ ಸಂದರ್ಭದಲ್ಲಿ ನೋಡಿ, ನನಗೆ ಯಾವಾಗಲೂ ಅನಿಸ್ತದೆ, ಬಹುಶಃ ನಾನು ಯಾವಾಗಲೂ ನಿಷ್ಪಕ್ಷಪಾತವಾಗಿ ಮಾತನಾಡ್ತೀನಿ ಮತ್ತು ಮಾತನಾಡಬೇಕು ಅಂತಲೇ ಭಾವಿಸುವಂಥದ್ದು ಎಲ್ಲ ವೇದಿಕೆಯಲ್ಲೂ. ನಾನು ಇಲ್ಲಿ ನನ್ನ ವಿದ್ಯಾಗುರುಗಳಾದ ಪ್ರೊಫೆಸರ್ ಬಿ ಗಂಗಾಧರ್ ಅವರು ಇದ್ದಾರೆ, 2000 ನನ್ನ ಸಹಪಾಠಿಗಳು ಇದ್ದಾರೆ ಇಲ್ಲಿ, ಮಂಜುಳಾ ವಿ ಮತ್ತು ನಮ್ಮ ಪವಿತ್ರ ಎಲ್ಲ. ನಾನು 2011ರಲ್ಲಿ ಗೆಳತಿ ಮತ್ತೊಮ್ಮೆ ಯೋಚಿಸುವಂಥ ಒಂದು ಸಂಕಲನ ತರ್ತೀನಿ. ನನ್ನ ಮೊದಲ ಕವಿತೆ ಯಾವ್ದು ಗೊತ್ತಾ? ಗೆಳತಿ ಮತ್ತೊಮ್ಮೆ ಯೋಚಿಸು, ನಾ ಗೋಮಾಂಸ ತಿನ್ನುವ ಮಾದಿಗ, ನೀ ಈರುಳ್ಳಿಯನ್ನು ಸಹ ತಿನ್ನದ ಮುಗ್ದೆ, ಕರುಳು ಬೋಟಿ ಸೋಸಿ ತಿನ್ನುವವನು ನಾನು, ಹಾಲ ಕಡಿದು ಬೆಣ್ಣೆ ತಿನ್ನುವವಳು ನೀನು. ಈ ಕವಿತೆ ಬುಟ್ಟಿದ ಕೂಡಲೇ ನನ್ನ ಸುತ್ತ ವಲಯದಲ್ಲಿರಬಹುದಾದಂಥ ಚರ್ಚೆ ಏನು ಗೊತ್ತಾ? ನೀನ್ ಜಾತಿವಾದಿ ಕಣಯ್ಯ, ಏನಯ್ಯ ಮಾದಿಗ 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 ಅಂತ ಬರ್ಕತ್ಯ ಅನ್ನೋ ಪ್ರಶ್ನೆ ಉಂಟಾಯ್ತು. ನನಗೆ ಇಮಿಡಿಯೇಟ್ ಕುಸುಮಬಾಲೆ ಪಾಠ ಮಾಡ್ತಿರೋ ನಮ್ಮ ಮೇಷ್ಟ್ರು, ನಾನು ಆ ವಿದ್ಯಾರ್ಥಿ ದಶೆಯಲ್ಲಿ ನನಗನ್ಸಿತ್ತೇನಪ್ಪ ಅಂದ್ರೆ, ದೇವನೂರ್ ಮಹಾದೇವರವರು ಒಲೆಯರ ಚೆನ್ನ ಅಂತ ಬರ್ಕೊಂಡಾಗ ಅದು ಒಟ್ಟು ದಲಿತ ಐಡೆಂಟಿಟಿ ಆಗ್ತದೆ. ನಾನು ಗೆಳತಿ ಮತ್ತೊಮ್ಮೆ ಯೋಚಿಸು, ನಾ ಗೋಮಾಂಸ ತಿನ್ನುವ ಮಾದಿಗ ಅಂದ್ಕೊಳ್ಳಿ, ಅದು ಒಂದು ಜಾತಿಯ ಐಡೆಂಟಿಟಿಯಾಗಿ ಉಳಿತಿದ್ಯಲ್ಲ. ಹಾಗಾದ್ರೆ ಏನು ದಲಿತ ಸಾಹಿತ್ಯದ ಒಟ್ಟು ಊರಣ ಏನು? ದಲಿತ ಸಾಹಿತ್ಯ ಅಂದ್ರೆ ಯಾವ ಸಾಹಿತ್ಯ, ಯಾರ ಸಾಹಿತ್ಯ, ದಲಿತ ವ್ಯಾಪ್ತಿಯನ್ನ ಎಲ್ಲಿಯ ತನಕ ವಿಸ್ತರಿಸಲಾಗಿದೆ, ಎಲ್ಲಿಯ ತನಕ ಕುಗ್ಗಿಸಲಾಗಿದೆ ಎಂಬ ಅನೇಕ ಪ್ರಶ್ನೆಗಳ ಜೊತೆ ಜೊತೆಗೆ ನಾನು ಸಾಗಿದಂಥವನು ಅಂತ ಹೇಳಿ. ಹಾಗಾಗಿಯೇ ಇಂತಹ ಒಳಗೊಳ್ಳುವಿಕೆಯ ಪ್ರಶ್ನೆ ಇದೆಯಲ್ಲ, ನನಗೆ ಯಾವಾಗಲೂ ಅನಿಸ್ತಾ ಇರ್ತದೆ, ಮೇಲ್ಸ್ತರದಲ್ಲಿರುವವರು ಯಾವಾಗಲೂ ಒಳಗೊಳ್ಬೇಕು ಒಳಗೊಳ್ಬೇಕು ಅಂತ ಮಾತನಾಡ್ತಾ ಇರ್ತಾಳೆ, ಕೆಳಸ್ತರದಲ್ಲಿರೋರು ಒಳಗೊಳ್ಳುವುದು ಅಂದರೆ ಹೇಗೆ? ಆಂತರಿಕ ಒಳಗೊಳ್ಳುವಿಕೆಯ, ಬಾಹ್ಯ ಒಳಗೊಳ್ಳುವಿಕೆಯ, ಅಥವಾ ಇಂಥ ಸಾಂಸ್ಕೃತಿಕ ವೇದಿಕೆಗಳಲ್ಲಿ ಒಳಗೊಳ್ಳುವಿಕೆಯ, ಇಂಥ ಪ್ರಶ್ನೆಗಳನ್ನು ನಾವು ಎದುರುಗೊಳ್ತಾನೆ ಹೋಗ್ಬೇಕಾಗ್ತದೆ ಅಂತೇಳಿ ನನಗೆ ಅನಿಸ್ತದೆ. ಹೀಗೆ ದಲಿತ ಸಾಹಿತ್ಯ ಮತ್ತೆ ಚಳುವಳಿ ನಮಗೆ ನೀಡಿರುವಂಥ ಅನೇಕ ಸಂಭ್ರಮದ ಜೊತೆ ಜೊತೆಗೆ ನಾನು ನಿಂತು ಈಗ ನೋಡಿದಾಗ ದಲಿತ ಪದಶಕ್ತಿ ಎನ್ನುವಂಥದ್ದು ತನ್ನ 70ರ ದಶಕದ ಮೂಲ ಶಕ್ತಿಯನ್ನ ಇವತ್ತಿನ ಸಂದರ್ಭದಲ್ಲಿ ಅದು ಹಾಗೇ ಉಳಿಸಿಕೊಂಡಿದೆಯೇ, ಅಥವಾ ಅದು ಜಾತಿ ಜಾತಿಗಳಿಗೆ ಸೀಮಿತವಾಗಿ ತನ್ನ ಅನುಕೂಲ ಮತ್ತು ಅನಾನುಕೂಲಗಳ ಸಾಂದರ್ಭಿಕತೆಯೊಳಗೆ ಅದು ಎಕ್ಸ್ಟ್ರೀಮ್ ಆಗುವಂಥ, ಅದು ಉದ್ದೀಪಿಸಬಹುದಾದಂತಹ ಅಥವಾ ಅದು ಕ್ಷೀಣಿಸಬಹುದಾದಂಥ ವ್ಯಕ್ತಿತ್ವವನ್ನು ಒಳಗೊಂಡಿದೆಯಾ ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಅನ್ನೋದು ಕೂಡ ನನಗೆ ಇವತ್ತು ಕಾಡ್ತಿರುವಂತಹ ಬಹಳ ದೊಡ್ಡ ಪ್ರಶ್ನೆ. ನಾನು ಯಾಕೆ ಈ ಪ್ರಶ್ನೆಯನ್ನ ಇಲ್ಲಿ ಮುಂದೆ ಮಾಡ್ತಿದ್ದೀನಿ ಅಂದರೆ, ದಲಿತ ಸಾಹಿತ್ಯದ ಕಾಲಘಟ್ಟಗಳಿಂದ ಪ್ರೇರಣೆ ಪಡೆದಿದೆ ಅಂತ ನಾವು ಮಾತನಾಡ್ತಿರ್ಬೇಕಾದ್ರೆ ನನಗನ್ನಿಸ್ತದೆ ನಮ್ಮ ಹಿರಿಯರು ದಲಿತ ಸಾಹಿತ್ಯ ಮತ್ತು ಚಳುವಳಿಯ ಹುಟ್ಟಿನ ತನಕದ ಒಂದು ಚರ್ಚೆಯನ್ನು ಮಾಡಿದ್ದಾರೆ. ನಾನು ಅದಕ್ಕೆ ಹೋಗಲ್ಲ. ನಾನು ಅರ್ಥ ಮಾಡ್ಕೊಂಡಿದ್ದು ಹೇಗಪ್ಪ ಅಂದ್ರೆ, ಟೈಟ್ಲು ದಲಿತ ಸಾಹಿತ್ಯ ಮತ್ತು ಚಳುವಳಿ ಪ್ರಭಾವ ಮತ್ತು ಪ್ರೇರಣೆಗಳು. 50 ವರ್ಷಗಳು ಅದು ನಿರಂತರವಾಗಿ ಸಾಗಿದೆ ಅಂದ್ರೆ ಕಾಲದಿಂದ ಕಾಲಕ್ಕೆ ಅದನ್ನು ಪ್ರಭಾವಿಸಿದ್ದ ಯಾವ ಅಂಶಗಳು, ಅದು ಯಾವ ಪಲ್ಲಟಗಳನ್ನು ಬದಲಾವಣೆಯ ತಾಳ್ತಾ ಬಂತು ನೋಡಿ. ಸಿದ್ಧಲಿಂಗಯ್ಯ, ಗೋವಿಂದಯ್ಯವರು, ದೇವನೂರು ಮಹಾದೇವ ಒಂದು ಕಾಲಘಟ್ಟ, ಎಲ್ ಹನುಮಂತಯ್ಯ, ನಮ್ಮ KB Siddaiah, Mulluru Nagaraja ಆದಿಯಾಗಿ ಒಂದು ಕಾಲಘಟ್ಟ, NK Hanumanthaiah, Subbu Oleyar, Anasuya Kamble, ದು ಸರಸ್ವತಿ, ವಡ್ಡಗೆರೆ ನಾಗರಾಜಯ್ಯ ಒಂದು ತಲೆಮಾರು ಅಂತ ಹೇಳೋದಾದ್ರೆ, ನಮ್ಮ ಲಕ್ಕೂರು ಆನಂದ, ಲಕ್ಷ್ಮೀನಾರಾಯಣ್, ನಾನು, ಮತ್ತೆ ನಮ್ಮ ರವಿಕುಮಾರ್ ಬಾಗಿ, ಹುಲಿಕುಂಟೆ ಮೂರ್ತಿ, KV Netravati, ಈಗ ಬರೀತಿರಂತ KV Netravati, ನಮ್ಮ VM Manjunath, VR Carpenter. ಅಂದ್ರೆ 4 ತಲೆಮಾರಿನ ಒಳಗೆ ದಲಿತ 50 ವರ್ಷದ 4 ತಲೆಮಾರಿನ ಪ್ರಮುಖದ ಒಳಗೆ ದಲಿತ ಅನ್ನುವಂಥದ್ದು ಏಕಮಾದರಿ ಅಭಿವ್ಯಕ್ತಿಯನ್ನು ಅಭಿವ್ಯಕ್ತಿಸಬೇಕು ಎಂಬುವಂತಹ ಹುಂಬತನವನ್ನು ಮೀರಿ ಅದು ಕಾಲದಿಂದ ಕಾಲಕ್ಕೆ ತನ್ನಗೆ ಎದುರಾದಂತಹ ಸವಾಲುಗಳನ್ನು ಸ್ವೀಕರಿಸ್ತಲೇ ಅದಕ್ಕೆ ಪರ್ಯಾಯವಾದ ಧ್ವನಿಗಳನ್ನು ಹೊರಡಿಸ್ತಾನೆ ಬಂದಿದೆ ಅಂತೇಳಿ ನಾನು ಭಾವಿಸಿದ್ದೀನಿ. ಯಾವುದನ್ನು ಆರಂಭದಲ್ಲಿ ವಾಚ್ಯ ಎಂದು ಹೇಳಲಾಗಿತ್ತು, ಆ ವಾಚ್ಯ ಅಲ್ಲ ಎಂಬಂಥ ಮರುತ್ತರವನ್ನ ಕನ್ನಡದಲ್ಲಿ ಎಲ್ ಹನುಮಂತಯ್ಯ, KB ಸಿದ್ದಯ್ಯನವರು ಕಾವ್ಯವನ್ನು ಕಟ್ಟುವ ಮೂಲಕ ಕಲಾತ್ಮಕತೆಯ ನೆಲೆಯಲ್ಲಿ ಕಾವ್ಯವನ್ನು ಕಟ್ಟುವುದಕ್ಕೆ ನಮಗೆ ಬರ್ತದೆ ಎನ್ನುವಂಥ ಸವಾಲನ್ನು ಒಡ್ಡಿ ದಲಿತ ಕಾವ್ಯದ ಅರಿವಿಗೆ ಕಾರಣಕರ್ತರಾದವರು ಅಂತೇಳಿ ನನಗನ್ನಿಸ್ತದೆ. ಅಕ್ಷರವೇ ಬರೆದಿದ್ದಂಥ ದಲಿತರು ಬರೆದಿದ್ದು ಕಾವ್ಯವ ಅನ್ನುವಂಥ ಸಂದರ್ಭದಲ್ಲಿ ಅಕ್ಷರೇ ಬರೆದಿರುವಂಥ ದಲಿತ ಮಹಾಕಾವ್ಯವನ್ನು ಕಟ್ಟಬಲ್ಲ ಅಂತೇಳಿ ಮುಳ್ಳೂರು ನಾಗರಾಜು ಏಕಾಂಗಿ ಏಕಲವ್ಯ, ನೆಲದ ಜೋಗುಳ ಎಂಬಂಥ ಒಂದು 2 ಮಹಾಕಾವ್ಯಗಳನ್ನು ಕಟ್ಟಿ ಕನ್ನಡದ ಸವರ್ಣೀಯ ಸಾಹಿತ್ಯಗಳಿಗೆ ಎದುರಾಳಿಯಾಗಿ ನಿಂತು ಅಥವಾ ಅವ್ರಿಗೆ ಪ್ರತಿಭಟನೆಯನ್ನು ಒಡ್ಡಿದ್ದು ಕೂಡ ಕನ್ನಡದ ದಲಿತ ಸಾಹಿತ್ಯದ ಚರಿತ್ರೆ ಅಂತೇಳಿ ನಾವು ಭಾವಿಸ್ಕೋಬೇಕಾಗ್ತದೆ ಸ್ನೇಹಿತರೆ. ಇಲ್ಲದೆ ಹೋದರೆ ನೋಡಿ, ಯಾವಾಗಲೂ ಹೇಳ್ತಾ ಇರ್ತಾರೆ. ಆಮೇಲೆ ಪ್ರಾದೇಶಿಕ ಭಾಷೆಯ ಬಳಕೆಯಿಂದ ದಲಿತ ಸಾಹಿತ್ಯ ಒಂದು ಅಸ್ಮಿತೆಯನ್ನು ಕಂಡುಕೊಂಡಿದೆ ಅನ್ನೋದು ಕೂಡ ನಾವು ಗ್ರಹಿಸಬೇಕಾಗ್ತದೆ. ಹೀಗೆ ಕಾಲದಿಂದ ಕಾಲಕ್ಕೆ ಅದು ತನ್ನ ಕಾಲಘಟ್ಟದ ಸಾಂಸ್ಕೃತಿಕ ರಾಜಕಾರಣ, ರಾಜಕೀಯ ಪ್ರಶ್ನೆಗಳನ್ನು ಒಳಗೊಳ್ಳುತ್ತಲೇ ತನ್ನ ಅಸ್ಮಿತೆಯನ್ನು ಅದು ಉಳಿಸ್ಕೊಂಡಿದೆ ಅಂತ ಹೇಳಿ, ಗೋವು ತಿಂದು ಹೌದು ನಾನು ಅಸ್ಪೃಶ್ಯ, ಗೋವು ತಿಂದು ಗೋವಿನಂತಾದವನು ಅಂತ ದೊಡ್ಡ ದನಿಯಲ್ಲಿ ಹೇಳ್ತಿದೆ ಅಂದರೆ ಎನ್.ಕೆ. ಹನುಮಂತಯ್ಯನ ಕಾವ್ಯ ಆ ಕಾಲಘಟ್ಟದ ದಲಿತರಿಗೆ ಎದುರಾದ ಗೋರಾಜಕಾರಣದ ಹಿನ್ನೆಲೆಯನ್ನು ದೊಡ್ಡ ಮಟ್ಟದಲ್ಲಿ ಪ್ರತಿಪಾದಿಸ್ತಿದ್ದೇನೆ ಅಂತಲೇ ಅರ್ಥ. ಅಥವಾ ನಮ್ಮ ಎಲುಬಿನಂದರದೊಳಗೊಂದು ಮಂದಿರವಿದೆ, ಅಲ್ಲಿ ರಾಮನಿದ್ದಾನೆ ಅಂತ ಮೂರ್ನಾಲ್ಕು ಚಿನ್ನಸ್ವಾಮಿ ಹೇಳ್ತಿದ್ದಾರೆ ಅಂದ್ರೆ, ಬಾಬ್ರಿ ಮಸೀದಿಯನ್ನು ಕೆಡವಿ ರಾಮನಾಮವನ್ನ ಇಡೀ ಭಾರತದಾದ್ಯಂತ ಪಸರಿಸಕ್ಕೆ ಹೊರಟಂತ ಸಂದರ್ಭದಲ್ಲಿ ಅದರ ಪ್ರತಿಭಟನೆಯ ದನಿಯಾಗಿ ಅದು ಹುಟ್ಟಿದ್ದು. ಅಥವಾ ಎಲ್ ಹನುಮಂತಯ್ಯನವರು ರಾಮಾಯಣ ಅಥವಾ ನಮ್ಮ ಪುರಾಣಗಳನ್ನು ಬಂಧಿಸಿ ಮಾತನಾಡ್ತಾ ಇರ್ತಾರಲ್ಲ, ಕುಂತಿ ಮತ್ತೆ ನಮ್ಮ ಕರ್ಣ ಭೇಟಿ ಆಗ್ಬೇಕಪ್ಪ, ಭೇಟಿ ಆಗ್ಬೇಕು, ತಾಯಿಯನ್ನ ಕಳ್ಕೊಬಿಟ್ಟ ಅಂತೇಳಿ ಇಡೀ ಕನ್ನಡ ವಿಮರ್ಶೆ ಚರ್ಚೆ ಮಾಡ್ಬೇಕಾದ್ರೆ ಹನುಮಂತಯ್ಯನವರು ಎಂಥ ವಿಮರ್ಶಾ ಪ್ರಜ್ಞೆಯನ್ನ ಕಟ್ತಾನೆ ಅಂದ್ರೆ, ಬಹುಶಃ ಅದಕ್ಕೆ ನನಗನ್ಸೋದು ಕುವೆಂಪು ಹೇಳ್ತಾರಲ್ಲ, ನಾನೇರುವೆತ್ತರಕ್ಕೆ ನೀನೇರಬಲ್ಲೆಯಾ ಅಂತ ಹೇಳ್ತಾರಲ್ಲ. ಹಾಗಾಗಿ ಹನುಮಂತಯ್ಯರು ಯೋಚನೆ ಮಾಡೋದಂದ್ರೆ, ಅಯ್ಯೋ ದಡ್ರ, ಕುಂತಿ ಕರ್ಣ ಒಂದಾಗದೆ ಹೋದ್ರೂ ಕೂಡ ಕುಂತಿಗೆ ತಾಯ್ತನ ಅನ್ನೋದಿದೆ. ಆದ್ರೆ ಕರ್ಣ ಏನಾದ್ರು ರಾಧೆಯಳನ್ನ ತೊರೆದು ಕುಂತಿಯ ಬಳಿಗೆ ಹೋದ್ರೆ ಮಕ್ಕಳೇ ಇಲ್ಲದ ರಾಧೆ ಬಂಜೆತನಕ್ಕೆ ಮತ್ತೆ ಒಳಗಾಗ್ತಾಳಲ್ಲಪ್ಪ ಅಂತೇಳಿ ಹೆಣ್ಣಿನ ಇನ್ನೊಂದು ಬಗೆಯ ಆಯಾಮವನ್ನ, ಮಹಾಭಾರತವನ್ನು ಗ್ರಹಿಸಬೇಕಾದಂಥ ದಿಕ್ಸೂಚಿಯನ್ನು ಕಟ್ಟಿದಂತಹ ಬಹಳ ದೊಡ್ಡ ಕವಿ ಕೂಡ ನಮ್ಮ ಕನ್ನಡದ ಕವಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇಂಥ ಅನೇಕ ಬಗೆಯ ಆಯಾಮಗಳಲ್ಲಿ ಇದು ನಮ್ಮನ್ನ ಒಳಸುಳಿಯನ್ನಾಗಿ ಪಡ್ಕೊಂಡಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ಬಹುಶಃ ಕಷ್ಟ ಆಗ್ತದೆ ಅಂತೇಳಿ ನಾನು ಭಾವಿಸಿದ್ದೀನಿ ಸ್ನೇಹಿತರೆ. ಹೀಗೆ ನನಗೆ ಆಮೇಲೆ ಇನ್ನೊಂದು ಬಹಳ ದೊಡ್ಡ ದಲಿತ ಸಾಂಸ್ಕೃತಿಕ ಜಗತ್ತಿನಲ್ಲಿ ಆದ ಪಲ್ಲಟಗಳಿವೆಲ್ಲ, ದಲಿತ ಸಾಂಸ್ಕೃತಿಕ ಜಗತ್ತಿನಾದ ಪಲ್ಲಟಗಳಿವೆ ನನಗೆ ಎರಡು ಮುಖ್ಯವಾಗಿ ಅನಿಸ್ತದೆ. ನಿನ್ನೆ ಹೇಳ್ತಾ ಇದ್ರು ಕುಲಕಥನಗಳು ಆಧ್ಯಾತ್ಮಿಕ, ಕುಲನ ಕಥನಗಳನ್ನ ನರೇಟ್ ಮಾಡುವಂಥ ಸಂದರ್ಭದಲ್ಲೂ ಕೂಡ DR Nagaraj ಎತ್ತಿದಂತಹ ದಲಿತ ಲೋಕ, ದಲಿತ ಸಾಹಿತ್ಯದಲ್ಲಿ ದಲಿತ ಲೋಕ ಕಾಣೆಯಾಗಿದೆ ಎನ್ನುವ ಸಮಕಾಲೀನ ಹೇಳಿಕೆ ಜೊತೆಗೆ ಬಕಾಲ ಉಟ್ಕೊಂತೆಲ್ಲ ನೋಡಿ. ನನಗೆ ಯಾವಾಗಲೂ ಪ್ರಶ್ನೆ ಕಾಡ್ತಾ ಇರ್ತದೆ, ಅನಂತಮೂರ್ತಿಯವರು ನಮ್ಮೆಷ್ಟು ಹೇಳ್ತಿರ್ತಾರೆ ಗಂಗಾಧರ್ ಮೇಷ್ಟ್ರು, ಅನಂತಮೂರ್ತಿಯವರು ಅಗ್ರಹಾರದಿಂದ ಹೊರಡಿಸಿರುವ ಸಂಸ್ಕಾರಕ್ಕೆ ವಿಶ್ವಾತ್ಮಕತೆ ಇದೆ ಅನ್ನೋದಾದ್ರೆ, ಕುವೆಂಪು ಒಕ್ಕಲಗೇರಿಯಿಂದ ಹೊರಡಿಸುವಂಥ ಆಲೋಚನಾ ಕ್ರಮಕ್ಕೆ ವಿಶ್ವ ದಾರ್ಶನಿಕತೆ ಅನ್ನೋದಾದ್ರೆ, ದೇವನೂರು ಮಹಾದೇವ ಕುಸುಮಬಾಲೆಯಲ್ಲಿ ಹೊರಡಿಸುವಂಥ ವಿಚಾರಧಾರೆಗಳಿಗೆ ವಿಶ್ವಾತ್ಮಕತೆ ಇದೆ ಅನ್ನೋದಾದ್ರೆ, KB ಸಿದ್ದಯ್ಯನೋ ಎಲ್ ಹನುಮಂತಯ್ಯನೋ ಕಟ್ಟಿರುವಂಥ ಮಾದಾರಗೇರಿಯ ಮೂಲಕ ಹೊರಡಬಹುದಾದಂಥ ತತ್ವಕ್ಕೆ ಯಾಕೆ ವಿಶ್ವ ಪ್ರಜ್ಞೆ ಮತ್ತು ವಿಶ್ವಮಾನ್ಯತೆ ಇಲ್ಲ? ಈ ಪ್ರಶ್ನೆಯನ್ನ 50 ವರ್ಷಗಳಲ್ಲಿ ಮತ್ತೆ ಮತ್ತೆ ನಾವು ದಲಿತ ಸಾಹಿತ್ಯದ ಜೊತೆಗೆ ಮುಖಾಮುಖಿ ಮಾಡಿಕೊಳ್ಳದೆ ಹೋದರೆ, ದಲಿತ ಸಾಹಿತ್ಯ ಎಂಬುವಂಥದ್ದು 50 ವರ್ಷದಲ್ಲಿ ಏಕಮಾತರಿಯ ಭಜನಾ ಮಂಡಳಿಗಳನ್ನು ನಿರೂಪಿಸಬಹುದಾದಂಥ ಮತ್ತು ಮುನ್ನೆಲೆಗೆ ಮುಂಚೂಣಿಗೆ ತರಬಹುದಾದಂತಹ ಅಪಾಯಗಳು ಕೂಡ ನಮ್ಮೆದುರಿಗಿದೆ ಅಂತೇಳಿ ನನಗೆ ಅನಿಸ್ತದೆ. ನೋಡಿ, ಹಾಗಾದ್ರೆ ನಾವು ಹೊಸ ತಲೆಮಾರಿನವರಾದ ನಾವು ಪ್ರಾಮಾಣಿಕವಾಗಿದ್ದೀವಿ ಎಂಬಂಥ ಪ್ರಶ್ನೆ ನನ್ನನ್ನು ಸೇರಿ ನಾನು ಮಾಡ್ಕೋಬೇಕಾಗಿದೆ ಈ ಸಂದರ್ಭದಲ್ಲಿ 50 ವರ್ಷದಲ್ಲಿ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ಗೋವಿಂದಯ್ಯವ್ರು ಇಲ್ಲಿ ನೋಡಿದ ತಕ್ಷಣ ನೆನಪಾಯ್ತು ನನಗೆ. ಗೋವಿಂದಯ್ಯನವರು ಚಿತ್ರದುರ್ಗದಲ್ಲಿ ಕುಸುಮಬಾಲೆ ಒಂದು ವ್ಯಸನಕೃತಿ ಅಂತ ಹೇಳಿದಾಗ ಪಠ್ಯವನ್ನು ನೋಡಬೇಕಾದ ಕ್ರಮ ಅನ್ನುವ ನೆಲೆಗಟ್ಟಿಗಿಂತ ಹೆಚ್ಚಾಗಿ ನನ್ನ ಸಮಾಜದ ಲೇಖಕನೊಬ್ಬನನ್ನ ಇನ್ನೊಬ್ಬ ಸಮಾಜದ ಲೇಖಕ ಅಟ್ಯಾಕ್ ಮಾಡ್ತಿದ್ದಾನೆ ಎಂಬುವಂಥ ಧೋರಣೆಗಳೇ ಹೆಚ್ಚಾಗಿ ವಿಮರ್ಶಾ ಪ್ರಜ್ಞೆಯಾಗಿ ಹೊರಹೊಮ್ಮಿತು. ಅದೇ ರೀತಿಯಲ್ಲಿ ಮೊಗಳ್ಳಿ ಗಣೇಶ್ ಅವರು ಉರಿಗದ್ದಿಗೆಯಲ್ಲಿ ಕುತ್ಕೊಂಡು KB Siddaiah ಒಬ್ಬ ಕವಿಯ ಎಂಬಂಥ ಪ್ರಶ್ನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಇನ್ನೊಂದು ಜನಾಂಗ KB Siddaiah ನಮ್ಮ ಜನಾಂಗದ ಬಹಳ ದೊಡ್ಡ ಕವಿ, ಈತನ ಮೇಲೆ ದಬ್ಬ ಅಥವಾ ಈ ರೀತಿ ಹೇಳೋದಕ್ಕೆ ಸಾಧ್ಯ ಇದೆ ಅಂತೇಳಿ ಒಂದು ಜನಾಂಗ ಅದನ್ನ ಜಾತಿಯ ನೆಲೆಗಟ್ಟು, ಎರಡು ಕೂಡ ಜಾತಿಯ ನೆಲೆಗಟ್ಟಿನ ಮೂಲದಲ್ಲಿಯೇ ನೋಡೋದಕ್ಕೆ ಪ್ರಾರಂಭ ಮಾಡ್ತಲ್ಲ ಹೊಸ ತಲೆಮಾರು. ಹಾಗಾದ್ರೆ ಸಾಹಿತ್ಯ ಪಠ್ಯ ಒಂದು 70ರ ದಶಕದ ಸಾಹಿತ್ಯದಲ್ಲಿ DR ಹೇಳಿದ್ದೆ ಅಂತಿಮ ಆಗ್ಬೇಕಾ ಕುಸುಮಬಾಲೆಗೆ? 20ರ ದಶಕದಲ್ಲಿ ಗೋವಿಂದಯ್ಯರು ಹೇಳೋದು ಅಂತಿಮ ಆಗ್ಬಾರ್ದಾ? ಇನ್ನು ಮುಂದಕ್ಕೆ ಯಾವಾಗ ರವಿಕುಮಾರ್ ಬಾಗಿಯರು ಹೇಳೋದು ಒಂದು ಚರ್ಚೆ ಆಗ್ಬಾರ್ದಾ? ಅಂದ್ರೆ ಹೊಸ ತಲೆಮಾರಿನಾದ ನಾವು ಜಾತ್ಯತೀತ ದಲಿತ ನಾವೆಲ್ಲ ಒಂದೇ ಎಂದು ಪರಿಭಾವಿಸುತ್ತಲೇ ನಮ್ಮ ಆಂತರಿಕ ಶುದ್ಧೀಕರಣದ ಒಳಗೆ ನಾವು ಸೋಲ್ತಾ ಇದ್ದೀವಿ. ಇದು 50 ವರ್ಷದ ನಂತರದಲ್ಲಿ ನಾವು ಕಟ್ಟಿಕೊಳ್ಳಬಹುದಾದಂತಹ ನಮ್ಮ ಆಂತರಿಕ ಶುದ್ಧತೆಯ ವಿಸ್ತಾರವನ್ನ ಬಿಡಿಸಿಕೊಳ್ಳಬೇಕಾದಂಥ, ಬೆಳೆಸಿಕೊಳ್ಳಬೇಕಾದಂಥ ದರ್ದು ಮತ್ತು ತುರ್ತು ಅಂತೇಳಿ ನನಗೆ ಅನಿಸ್ತದೆ. ಇಂಥ ಅನೇಕ ಪ್ರಶ್ನೆಗಳ ನಡುವೆಯೂ ಕೂಡ ನನಗೆ KB ಹೇಳುವಂಥ ಒಂದು ಮಾತು ಯಾವಾಗಲೂ ನೆನಪಾಗ್ತಾ ಇರ್ತದೆ. ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಕಳೆದ 8-9 ವರ್ಷಗಳ ಹಿಂದೆ ದಲಿತ ಮತ್ತು ಬಂಡಾಯ ಸಾಹಿತ್ಯ ಚಾರಿತ್ರಿಕ ದಾಖಲೆ ಅನ್ನೋ ಒಂದು ಸೆಮಿನಾರ್ ಆದ KB ಬಂದು ಒಂದು ದೊಡ್ಡ ದೊಡ್ಡ ಚರ್ಚೆಯನ್ನು ಎತ್ತುತ್ತಾರೆ. ಬಹುಶಃ ಅವತ್ತು ಅಗ್ರಹಾರಸರು, ಶೂದ್ರ ಅವರೆಲ್ಲ ಇದ್ರು, ಲಕ್ಷ್ಮೀನಾರಾಯಣ ನಾಗವ ಅವರೆಲ್ಲ. ಅವ್ರು ಹೇಳ್ತಾರೆ, ದಲಿತ ಎಂಬ ಚಳುವಳಿಯೇ ನಡೆದಿಲ್ಲ, ನಡೆದಿರೋದು ಕೇವಲ ದಲಿತರ ಮೇಲಾದ ಅನ್ಯಾಯಗಳ ಘಟನೆಗಳಿಗೆ ಪ್ರತಿರೋಧವಾಗಿ ನಡೆದ ಹೋರಾಟಗಳೇ ಹೊರತು ದಲಿತ ಚಳುವಳಿಯೇ ನಡೆದಿಲ್ಲ ಅಂತ ಒಂದು ವ್ಯಾಖ್ಯಾನವನ್ನು ಕೊಡ್ತಾರೆ. ಜೊತೆಗೆ ಅವ್ರು ಮುಂದುವರೆದು ಹೇಳ್ತಾರೆ, ದಲಿತ ಚಳುವಳಿಗೆ ಈಗ ಯಾರ ಅಗತ್ಯವೂ ಇಲ್ಲ, ನೀವು ನಿರೀಕ್ಷಿಸುತ್ತಿರುವ ದೇವನೂರು ಮಹಾದೇವ, ಸಿದ್ಧಲಿಂಗಯ್ಯ ಬೇಕಾದರೆ ಅವ್ರಿಗೆ ಹೇಳ್ತಾರೆ, ಬೇಕಾದ ನನ್ನನ್ನು ಒಳಗೊಂಡಂತೆ ನಾವೆಲ್ಲ ದಲಿತ ಚಳುವಳಿಗೆ ಕ್ಲೀಶೆಯಾಗಿದ್ದೀವಿ, ಇನ್ನು ಯುವಕರು ನೀವಿದ್ದೀರಿ, ನೀವು ಈ ಚಳುವಳಿಯನ್ನು ಮುನ್ನಡೆಸಬೇಕಾದಂಥ ಒಳಸುಳಿಗಳನ್ನು ಉಳ್ಕೋಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಇದು ಬಹಳ ದೊಡ್ಡ ಚರ್ಚೆ ಆದದ್ದು ಕೂಡ ಇದೆ. ಇದು ಬಹಳ ದೊಡ್ಡ, ಇಲ್ಲೇನಾಗ್ತಿದ್ಯಪ್ಪ ಅಂದ್ರೆ ದಲಿತರ ಒಳಗೆ ಇರಬಹುದಾ ಅಂತ ಹೇಳಿ ಪ್ರಬಲ ಕೋಮುಗಳು ಈ ಬಗೆಯ ಹೇಳಿಕೆಯನ್ನ ತನ್ನ ವಿರುದ್ಧ ಅಂತಲೂ ಆ ಬಗೆಯ ಹೇಳಿಕೆಯನ್ನ ತನ್ನ ವಿರುದ್ಧ ಅಂತಲೂ ಭಾವಿಸಿಕೊಳ್ಳುತ್ತಿರುವುದೇ ಹೊಸ ತಲೆಮಾರಿನ ದಲಿತರ ಒಗ್ಗೂಡುವಿಕೆಯ ಐಡೆಂಟಿಟಿಗೆ ಧಕ್ಕೆಯಾಗ್ತಿದೆ ಎನ್ನುವಂತಹ ಮೂಲ ಪ್ರಶ್ನೆಯನ್ನು ನಾವು ಸರಿಪಡಿಸಬೇಕಾದ್ರೆ, ನನಗೆ ಸುಬ್ಬಣ್ಣನ ಜೊತೆ ಯಾವಾಗಲೂ ಮಾತನಾಡ್ತಾ ಇರ್ತೀನಿ. ನಾನು ಇನ್ನೊಂದು ನಿಮಿಷ ಸರ್ ಮುಗಿಸ್ಬಿಡ್ತೀನಿ. ಸುಬ್ಬು ಒಲೆಯಾರ ಜೊತೆ ನಾನು ಯಾವಾಗಲೂ ಮಾತಾಡ್ತಿರ್ತೀನಿ, ನನಗೆ ಬಹಳ ಇಷ್ಟವಾದ ಕವಿ. ನಾವು ಯಾವಾಗಲೂ ಯೋಚನೆ ಮಾಡ್ತಾನೆ ಮಾತಾಡೋಣ.
ಒಳ ಮೀಸಲಾತಿ ಚಳುವಳಿ ಕಂಡುಕೊಂಡಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರಿಗೂ ಪ್ರಶ್ನಾತೀತ ನಾಯಕ, ಅದರಲ್ಲಿ ಯಾವುದೇ ಅನುಮಾನವಿಲ್ಲ. ಭಾರತದ ಉತ್ತಮನಿಂದ ಭಾರತದಲ್ಲಿರುವ ಕೆಳಜಾತಿಯ ತನಕ ಪ್ರಶ್ನಾತೀತ ನಾಯಕ ಎಲ್ಲರಿಗೂ ಬೇಕಾದದ್ದು. ಆದರೆ ಕಾಲದ ಒತ್ತಡಕ್ಕಾಗಿ, ಅನಿವಾರ್ಯಕ್ಕಾಗಿ ಅವರ ಜೊತೆಗೆ ಕೆಲವರು ನಾಯಕರನ್ನ ಸಮಾಜವೋ ಆ ಹೋರಾಟಗಳವೋ ಪರಿಗಣಿಸ್ತಾ ಹೋಗ್ತಾ ಇರ್ತಾರೆ. ಬಸವನನ್ನ ಸ್ವೀಕರಿಸಿದಂತಹ ದಲಿತ ಪ್ರಜ್ಞೆ, ಕನಕನನ್ನ ಸ್ವೀಕರಿಸಿದಂಥ ದಲಿತ ಪ್ರಜ್ಞೆ, ಕುವೆಂಪುವನ್ನು ಸ್ವೀಕರಿಸಿದ್ದ ದಲಿತ ಪ್ರಜ್ಞೆ, ಕರ್ನಾಟಕದ ಹೊರಗೆ ಇರಬಹುದಾದಂತಹ ಇತರೆ ಚಿಂತಕರನ್ನ ಒಪ್ಪಿಕೊಂಡಂಥ ದಲಿತ ಪ್ರಜ್ಞೆ, ಯಾಕೆ ದಲಿತ ರಾಜಕಾರಣದಲ್ಲಿಯೇ ಈವರೆಗೂ ಯಾರೂ ನಡೆಸದಿರುವ ಅಪ್ಪಟ ದಲಿತ ಅನುಯಾಯಿಯೊಬ್ಬನನ್ನು ಒಳಗೊಳ್ಳುವುದಕ್ಕೆ ಮುನಿಸನ್ನ ತೋರಿದ ಹಾಗೆ ಇದೆಯಲ್ಲ? ದಲಿತ ಸಮಾಜಕ್ಕೆ ನಿರ್ದಿಷ್ಟವಾದ ಅಂತ ಸಾಕಷ್ಟು ಕೊಡುಗೆಗಳನ್ನು ನೀಡುತ್ತಾ ಬಂದಂತಹ ವ್ಯಕ್ತಿಯೊಬ್ಬನನ್ನ, ಅಸ್ಪೃಶ್ಯ ಸಮಾಜದ ಮತ್ತೊಬ್ಬನನ್ನ ದಲಿತ ಎಂಬುವಂಥದ್ದು ಒಟ್ಟು ತನ್ನ ವ್ಯಾಪ್ತಿಯೊಳಗೆ ಅದನ್ನು ಬಿಟ್ಟುಕೊಳ್ಳಲಾರದೆ ಅದನ್ನು ಒಂದು ಜಾತಿಗೆ ಸೀಮಿತವಾಗಿಸಿಕೊಳ್ಳುತ್ತಲೇ ಅದರ ಮೂಲಕ ಇಡೀ ಆ ಸಮುದಾಯವನ್ನು ಅಥವಾ ನಮ್ಮ ನಡುವಿನ ಬಿಕ್ಕಟ್ಟುಗಳಿಗೆ ಇದೇ ಕಾರಣ ಆಗ್ತಿದೆ ಅಂತೇಳಿ ಜಾಹೀರಾತು ಹಬ್ಬಿಸುತ್ತಿರುವ ಹಿನ್ನೆಲೆಯಲ್ಲಿ ದಲಿತತ್ವ ಅನ್ನುವಂಥದ್ದು ಒಗ್ಗಟ್ಟು ಅಥವಾ ಒಡಮೂಡಬೇಕಾದಂಥ ಬಗೆ ಹೇಗೆ, ಅದು ಮತ್ತಷ್ಟು ಸಂಘಟನಾತ್ಮಕವಾದದ್ದು ಹೇಗೆ, ಇಂಥ ಅನೇಕ ಪ್ರಶ್ನೆಗಳನ್ನು ನಾವು ಈ 50 ವರ್ಷಗಳಲ್ಲಿ ಹಾಕಿಕೊಳ್ಳದೆ ಹೋದರೆ ನೋಡಿ, ಗ್ರಹಿಸಿ, ದಲಿತ ಅನ್ನೋದು ಸಾಮಾಜಿಕ ವ್ಯಾಪ್ತಿಯ ದಲಿತತ್ವವೇ ಬೇರೆ, ಸಾಹಿತ್ಯಿಕ ವ್ಯಾಪ್ತಿಯ ದಲಿತತ್ವವೇ ಬೇರೆ. ಸಾಹಿತ್ಯಿಕ ವ್ಯಾಪ್ತಿಯಲ್ಲಿ ಬರಬಹುದಾದಂಥ ದಲಿತ ಸಾಮಾಜಿಕ ವ್ಯಾಪ್ತಿಗೆ ಬರಲಾರ. ಸಾಮಾಜಿಕವಾಗಿ ಹಿಂದುಳಿದಿರುವ ಬಡವ ನಾನು ದಲಿತ ಅಂತ ಒಪ್ಕೋತಾನೆ. ಆದರೆ ಸಾಹಿತ್ಯಿಕವಾಗಿ ಬಂದ್ರೆ ಅಪ್ಪ ನಾನು ದಲಿತ ಅಲ್ಲಪ್ಪ, ದಲಿತ ಸಾಹಿತ್ಯ ಅಲ್ಲ, ನೀವು ದಲಿತ ಸಾಹಿತ್ಯ ಕಂಡ್ರಯ್ಯ ಅಸ್ಪೃಶ್ಯರು ಅಂತ ಮಾತನಾಡ್ತಾ ಹೋಗ್ತಾ ಇರ್ತಾನೆ. ಸಾಮಾಜಿಕ ದಲಿತತ್ವಕ್ಕೂ ಸಾಹಿತ್ಯಿಕ ದಲಿತತ್ವಕ್ಕೂ ಇರಬಹುದಾದಂಥ ಈ ಏರುಪೇರುಗಳನ್ನು ಮುಂದಿನ ಸಂದರ್ಭಗಳಲ್ಲಿ ನಾವು ಚರ್ಚೆಗೆ ಒಳಪಡಿಸಬೇಕಾಗ್ತದೆ. ದಲಿತ ಸಾಹಿತ್ಯ ಚಳುವಳಿ 50 ವರ್ಷಗಳ ನಂತರದಲ್ಲಿಯೂ ದಲಿತೇತರರ ಅನುಕಂಪದ ಮೇಲೆ ದಲಿತ ಸಾಹಿತ್ಯ ಮತ್ತು ಚಳುವಳಿ ನಡಿಬೇಕಾ, ಅಥವಾ ದಲಿತ ಸಾಹಿತ್ಯ ಮತ್ತು ಚಳುವಳಿಯ ಮೇಲೆ ದಲಿತೇತರರು ತೋರಿಸ್ತಿರುವಂಥ ಅನುಕಂಪ ಮತಗಳಾಗುವ ಮೂಲಕ ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ ಎಂಬ ಆಶಯವನ್ನು ಸಾಕಾರಗೊಳಿಸುವತ್ತ ದಲಿತೇತರರು ಒಗ್ಗಟ್ಟಾಗಬೇಕಾ ದಲಿತರ ಪರವಾಗಿ? ಇಂತಹ ಅನೇಕ ಪ್ರಶ್ನೆಗಳ ಜೊತೆ ಜೊತೆಗೆ ನಾನು ಇನ್ನೂ ಅನೇಕ ಮಾತುಗಳಿತ್ತು, ಅವೆಲ್ಲವನ್ನು ನಿಲ್ಲಿಸಿ ನನ್ನ ಮಾತಿಗೆ ವಿರಾಮವನ್ನು ಹಾಕ್ತಾ ಇದ್ದೀನಿ. ಧನ್ಯವಾದಗಳು.